ಕೇಳಿದರೆ ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ಸರಿಯಾದುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ನಾವು ಇಲ್ಲಿ ರೀಸನ್ಸ್ ಕೊಡ್ಬೇಕು ಯಾಕೆ ಅದು ಸರಿ ಅಂತೇಳಿ. ಈಗ ಕೊಟ್ಟಿರುವಂತ ಪ್ರಶ್ನೆ ವೈ ಈಕ್ವಲ್ ಟು ಮೂರು ಎಕ್ಸ್ ಪ್ಲಸ್ ಐದು ಅಂತ ಕೊಟ್ಟಿದ್ದಾರೆ. ಅಲ್ಲಿ ಫಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ ಒಂದು ಅನನ್ಯ ಪರಿಹಾರ, ಅಂದ್ರೆ ಒಂದೇ ಒಂದು ಪರಿಹಾರ ಅಂತ, ಕೇವಲ ಎರಡು ಪರಿಹಾರಗಳಿವೆ ಅಂತ, ಇನ್ನೊಂದು ಅಪರಿಮಿತ ಪರಿಹಾರ. ಮಕ್ಕಳೇ, ಇದರಲ್ಲಿ ಆನ್ಸರ್ ಯಾವ್ದು ಅಂತ ಹೇಳಿದ್ರೆ ಅಪರಿಮಿತ ಪರಿಹಾರ. ನೋಡಿ ಮಕ್ಕಳೇ, ವೈ ಈಗ ಎಕ್ಸ್ಗೆ ಬೆಲೆ ಕೊಟ್ಕೊಂಡು ಹೋಗಿ, ಈಗ ನಾನು ಒಂದು ಅಂತ ಬೆಲೆ ಕೊಡ್ತೀನಿ, ಪ್ಲಸ್ ಐದು. ಈಗ ಮೂರಕ್ಕೆ ಒಂದು ಹಾಕಿದ್ರೆ ಮೂರೊಂದ್ಲಿ ಮೂರು ಪ್ಲಸ್ ಐದು ಎಷ್ಟು ಬರ್ತದೆ ಉತ್ತರ? ವೈ ಬೆಲೆ ಎಂಟು ಬರ್ತದೆ ಅಲ್ವಾ? ಈಗ ಪುನಃ ನಾನು ಮೂರು into X Y equal to ಮೂರು ಇಂಟು ಎಕ್ಸ್ ಇದ್ದ ಜಾಗದಲ್ಲಿ ಏನು ಇಲ್ಲಿ ಒಂದು ಹಾಕಿದ್ದೀನಿ, ಇಲ್ಲಿ ನಾನು ಎರಡು ಅಂತ ಹಾಕೋಣ, ಪ್ಲಸ್ ಐದು ಅಂತ ತಗೊಳ್ಳಿ. ಮೂರೆರಡ್ಲಿ ಆರು ಪ್ಲಸ್ ಐದು, ಆರು ಐದು ಎಷ್ಟಾಗುತ್ತೆ? ಹನ್ನೊಂದಾಗುತ್ತೆ. ಇನ್ನು ನೆಕ್ಸ್ಟ್ ಪುನಃ ಈ ರೀತಿ ಎಕ್ಸ್ಗೆ ಬೆಲೆ ಕೊಟ್ಕೊಂಡು ಹೋಗ್ತಾ ಇದ್ದಂಗೆ, ಈಗ ನೋಡಿ ನಾನು ಮೈನಸ್ ಒಂದು ಅಂತ ಹಾಕ್ತೀನಿ, ಮೈನಸ್ ಒಂದು ಪ್ಲಸ್ ಐದು ಅಂತ ತಗೊಳ್ತೀನಿ, ಮೂರೊಂದ್ಲಿ ಮೈನಸ್ ಮೂರು ಪ್ಲಸ್ ಐದು. ಈಗ ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ನೀವು ಕಲ್ತಿದ್ದೀರಾ, ಏನ್ ಮಾಡ್ಬೇಕು? ಕಳಿಬೇಕು. ಕಳೆದಾಗ ಎಷ್ಟು ಬರ್ತದೆ? ಪ್ಲಸ್ ಎರಡು ಉತ್ತರ ಬರ್ತದೆ, ವೈ ಈಕ್ವಲ್ ಟು ಎರಡು ಬರ್ತದೆ. ಮೈನಸ್ ಒಂದು ಹಾಕಿದಾಗ ಉತ್ತರ ಎಷ್ಟು ಬಂತು? ಪ್ಲಸ್ ಎರಡು ಬಂತು. ಹೀಗೆ ಒಂದೊಂದು ಬೆಲೆಯನ್ನು ಹಾಕಿದಾಗ ಅಲ್ವಾ, ಒಂದೊಂದು ಬೆಲೆಯನ್ನು ಹಾಕಿದಾಗ ಒಂದೊಂದು ಎಕ್ಸ್ಗೆ ಬೆಲೆ ಹಾಕ್ತಾ ಹೋದಾಗೆ ವೈಯ ಬೆಲೆ ಚೇಂಜ್ ಆಗ್ತಾ ಹೋಗ್ತದೆ, ವೈಯ ಬೆಲೆನೂ ಸಿಗ್ತದೆ. ಎಷ್ಟೋ ಸಿಗ್ತದೆ ನಮ್ಗೆ, ಎಷ್ಟು ಬೇಕಾದ್ರೂ ಹಾಕ್ಬೋದು ನೀವು. ಎಕ್ಸ್ಗೆ ಬೆಲೆ ಹಾಕೋದು ಮಾತ್ರ ಇಂಪಾರ್ಟೆಂಟ್ ಅಲ್ವಾ? ಆಗ ನಮ್ಗೆ ಎಷ್ಟು ಪರಿಹಾರ ಸಿಗ್ತದೆ? ಅನಂತ ಪರಿಹಾರ. ಯಾಕೆ ಅನಂತ ಪರಿಹಾರ ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ತುಂಬಾ ನೀವು ಎಕ್ಸ್ಗೆ ಬೆಲೆ ಹಾಕೊಂಡು ಹೋಗೋದು. ನಂಬರ್ ಲೈನ್ ನೀವು ಬಿಡಿಸ್ತೀರಾ, ಹೀಗೆ ನಂಬರ್ ಲೈನ್ ಬಿಡಿಸ್ತೀರಲ್ವಾ, ಸೊನ್ನೆ ಒಂದು ಎರಡು ಅಂತ, ಮೈನಸ್ ಒಂದು ಮೈನಸ್ ಎರಡು, ಇದೇ ನಂಬರ್ಗಳನ್ನ ನೀವು ಹಾಕೊಂಡು ಹೋಗಿ. ಇದಕ್ಕೆ ಫಸ್ಟ್ ಸೊನ್ನೆ ಹಾಕಿ, ಸೊನ್ನೆ ಹಾಕಿದಾಗ ಮೂರು ಗುಣಿಸು ಸೊನ್ನೆ ಎಷ್ಟು ಬರ್ತದೆ? ಸೊನ್ನೆ. ಇಲ್ಲಿ ಪ್ಲಸ್ ಐದಿದೆ, ಆಗ ಸೊನ್ನೆ ಎಕ್ಸ್ಗೆ ಬೆಲೆ ಹಾಕ್ ಸೊನ್ನೆ ಹಾಕಿದಾಗ ವೈಗೆ ಎಷ್ಟು ಸಿಗ್ತದೆ ನಮಗೆ? ಐದು ಸಿಗ್ತದೆ ಅಲ್ವಾ? ಹಾಗೆ ಬೆಲೆಯನ್ನು ಹಾಕ್ತಾ ಹೋದ ಹಾಗೆ ನಮಗೆ ಬೇರೆ ಬೇರೆ ಬೆಲೆಗಳು ಸಿಗೋದ್ರಿಂದ ಎಷ್ಟು ಪರಿಹಾರ ಇದೆ ಅಂತ ಇದಕ್ಕೆ ಮೂರು ಉತ್ತರ ಸರಿ, ಅಪರಿಮಿತ ಪರಿಹಾರವಿದೆ ಅಂತ ಅರ್ಥ. ಓಕೆ, ಬರಿಬೇಕಾದ್ರೆ ಹೀಗೆ ಬರೀರಿ, ಎಕ್ಸ್ನ ಪ್ರತಿಯೊಂದು ಬೆಲೆಗೂ ಅಲ್ವಾ, ಒಂದೊಂದು ಬೆಲೆ ಹಾಕ್ತಾ ಹೋದಂಗೆ ವೈಯ ಬೆಲೆ ಏನಾಗ್ತದೆ, ಬದಲಾಗ್ತಾ ಹೋಗುತ್ತೆ. ಅಥವಾ ಹೀಗೆ ಬೇಕಾದ್ರೂ ಬರ್ಬೋದು, ಬರಿಬೋದು. ವೈಗೆ ಬೆಲೆ ಹಾಕೊಂಡು ಹೋದ ಹಾಗೂ ಎಕ್ಸ್ನ ಬೆಲೆ ಏನಾಗುತ್ತೆ, ಬದಲಾಗ್ತಾ ಹೋಗ್ತದೆ. ಆದ್ದರಿಂದ ಇದಕ್ಕೆ ಅನಂತ ಪರಿಹಾರ, ಎಷ್ಟು ಬೇಕಾದ್ರೂ ನಾವು ಪರಿಹಾರವನ್ನ ಕಂಡಿಡ್ಕೋಬಹುದು. ಮಕ್ಕಳೇ, ಎರಡು X plus Y equal to ಏಳು ಅಂತ ಸಮೀಕರಣ ಕೊಟ್ಟಿದ್ದಾರೆ. ಎರಡನೇ ಮೇನು, ಸೆಕೆಂಡ್ ಮೇನಲ್ಲಿ ಏನ್ ಕೇಳಿದ್ದಾರೆ? ಪ್ರತಿಯೊಂದು ಕೆಳಗಿನ ಪ್ರತಿಯೊಂದು ಸಮ ಸಮೀಕರಣಕ್ಕೂ ನಾಲ್ಕು ಪರಿಹಾರಗಳನ್ನ ಬರೀರಿ ಅಂತ. ನಾಲ್ಕು ಪರಿಹಾರ. ನೀವು ಎಕ್ಸಿಗೆ ಒಂದು ಬೆಲೆ ಕೊಟ್ಕೊಂಡೋಗಿ ವೈ ಬೆಲೆಯನ್ನ ಕಂಡುಹಿಡೀರಿ. ಈಗ ನಾನು ಫಸ್ಟ್ ಎಕ್ಸಿಗೆ ಎಷ್ಟು ಹಾಕ್ತೀನಿ? ಸೊನ್ನೆ ಹಾಕ್ತೀನಿ. ಫಸ್ಟೇ ಸೊನ್ನೆ ಹಾಕೋಣ. ಹ್ಮ್ ಪ್ಲಸ್ ವೈ ಈಕ್ವಲ್ ಟು ಏಳು. ನಿಮಗೆ ಗೊತ್ತಿದೆ ಎರಡು ಗುಣಿಸು ಸೊನ್ನೆ ಎಷ್ಟು ಬರ್ತದೆ? ಸೊನ್ನೆ. ಯಾವುದೇ ಸಂಖ್ಯೆಯನ್ನು ಎರಡರಿಂದ ಸೊನ್ನೆಯಿಂದ ಗುಣಿಸಿದ್ರೆ ನಮ್ಗೆ ಏನು ಬರ್ತದೆ? ಉತ್ತರ ಸೊನ್ನೆ. ಪ್ಲಸ್ ವೈ ಈಕ್ವಲ್ ಟು ಏಳು. ಆಗ ವೈಯ ಬೆಲೆ, ವೈಗೆ ಸೊನ್ನೆ ಸೇರಿಸಿದ್ರೆ ವೈ, ವೈಯ ಬೆಲೆ ಎಷ್ಟಾಯಿತು? ಏಳು. ಅದನ್ನು ಹೇಗೆ ಬರಿತೀರಾ? ಫಸ್ಟ್ ಏನು ಬರಿಬೇಕು? ಎಕ್ಸ್ಗೆ ನಾನು ಸೊನ್ನೆ ಬೆಲೆ ಕೊಟ್ಟೆ, ಉತ್ತರ ಎಷ್ಟು ಸಿಕ್ತು? ವೈ ಬೆಲೆ ಏಳು ಸಿಕ್ತು. ಈ ರೀತಿ ಮಾಡಬೇಕು. ಈಗ ಪುನಃ ಅದೇ ಸಮೀಕರಣವನ್ನು ಬರ್ಕೊಳ್ಳಿ. ನಮ್ಗೆ ಎಷ್ಟು ಕಂಡುಹಿಡಿಯಕ್ಕೆ ಕೇಳಿದ್ರೆ ನಾಲ್ಕು ಪರಿಹಾರ ಕಂಡುಹಿಡಲಿಕ್ಕೆ ಕೇಳಿದರೆ ನಾವು ನಾಲ್ಕು ಬೆಲೆಯನ್ನು ಕಂಡುಹಿಡಿದೆ. ಈಗ ನಾವು ಎಕ್ಸ್ಗೆ ಎಷ್ಟು ಹಾಕೋಣ? ಮೈನಸ್ ಒಂದನ್ನು ಹಾಕೋಣ. ಪ್ಲಸ್ ವೈ ಈಕ್ವಲ್ ಟು ಏಳು. ನಿಮಗೆ ಗುಣಿಸಿ ಎರಡು ಇಂಟು ಮೈನಸ್ ಒಂದು ಮೈನಸ್ ಎರಡು ಅಲ್ವಾ ಮಕ್ಕಳೇ? ಪ್ಲಸ್ ವೈ ಈಕ್ವಲ್ ಟು ಏಳು. ಮಕ್ಕಳೇ ಇಲ್ಲಿ ಈಕ್ವಲ್ ಟು ಇಲ್ಲಿ ಮೈನಸ್ ಇದೆ ನೋಡಿ, ಮೈನಸ್ ಎರಡು ಪ್ಲಸ್ ವೈ ಇದೆ. ಮೈನಸ್ ಇದ್ದಿದ್ದು ಆಚೆ ಹೋಗುವಾಗ ಏನಾಗುತ್ತೆ? Y equal to equal to ಏಳನ್ನ ಹಾಗೆ ಬರ್ಕೋಬೇಕು. ಮೈನಸ್ ಎರಡು ಆಚೆ ಹೋಗುವಾಗ ಏನಾಗುತ್ತೆ? ಪ್ಲಸ್ ಎರಡು ಆಗುತ್ತೆ. ಏಳಕ್ಕೆ ಎರಡು ಸೇರಿಸಿದ್ರೆ ಎಷ್ಟು? ಒಂಬತ್ತು. ಆಗ ಎಕ್ಸ್ ಬೆಲೆ ಎಷ್ಟು ಹಾಕಿದ್ರೆ? ಮೈನಸ್ ಒಂದು ಅಂತ ಹಾಕಿದ್ರೆ ವೈ ಬೆಲೆ ಎಷ್ಟು ಸಿಗ್ತದೆ ನಮಗೆ? ಒಂಬತ್ತು ಸಿಗ್ತದೆ. ಈ ರೀತಿ ನಾವು ಬರಿಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಬೆಲೆ ಕೊಡೋಣ. ಇಲ್ಲಿ ಎರಡು ಇಂಟು ಎಕ್ಸ್ಗೆ ಎಷ್ಟು ಹಾಕೋಣ? ಒಂದು ಹಾಕೋಣ ಅಲ್ವಾ? ಒಂದು ಪ್ಲಸ್ ವೈ ಈಕ್ವಲ್ ಟು ಏಳು. ಎರಡೊಂದ್ಲಿ ಎರಡು ಪ್ಲಸ್ ವೈ ಈಕ್ವಲ್ ಟು ಏಳು. ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ ಎರಡಿದೆ, ಇಲ್ಲಿ ಮೈನಸ್ ಇತ್ತು, ಆಚೆಗೆ ಹೋಗುವಾಗ ನಾವು ಪ್ಲಸ್ ಮಾಡಿದ್ವಿ. ಇಲ್ಲಿ ಪ್ಲಸ್ ಇದೆ, ಆಗ ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ಏಳರಿಂದ ಎರಡು ಕಳೆದ್ರೆ ಎಷ್ಟು ಬರ್ತದೆ? ಐದು ಬರ್ತದೆ. ಆಗ ವೈ ಐದು. ಆಗ ಹೇಗೆ ಬರಿತೀರಾ? ಎಕ್ಸಿಗೆ ಒಂದು ಅಂತ ಬರೆದಾಗ ಉತ್ತರ ನಮ್ಗೆ ಎಷ್ಟು ಬಂತು? ವೈ ಐದು ಬಂತು. ಈಗ ನಾಲ್ಕನೇದು, ನಾಲ್ಕನೇದು ಏನಂತ ತಗೊಳ್ತೀರಾ? ಎರಡು ಇಂಟು ಎಕ್ಸ್ಗೆ ಎಷ್ಟು ಬೆಲೆ ಕೊಡೋಣ? ಎರಡು ಅಂತ ಕೊಡೋಣ. ಪ್ಲಸ್ ವೈ ಈಕ್ವಲ್ ಟು ಏಳು. ಎರಡೆರಡ್ಲಿ ಎಷ್ಟು? ನಾಲ್ಕು ಪ್ಲಸ್ ವೈ ಈಕ್ವಲ್ ಟು ಏಳು. ಇಲ್ಲಿ ಪ್ಲಸ್ ನಾಲ್ಕಿದೆ ಮಕ್ಕಳೇ, ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ ನಾಲ್ಕು. ಏಳು ವೈ ಈಕ್ವಲ್ ಟು ಏಳು ಇದರಲ್ಲಿ ಇರೋದನ್ನ ಹಾಗೆ ಬರೀರಿ. ನೆಕ್ಸ್ಟ್ ಮೈನಸ್ ನಾಲ್ಕು ಇಲ್ಲಿರೋದು ಈಚೆಗೆ ಹೋಗುವಾಗ ಮೈನಸ್ ನಾಲ್ಕು. ಏಳರಿಂದ ನಾಲ್ಕು ಕಳೆದ್ರೆ ಮೂರು. ಆಗ ವೈ ಈಕ್ವಲ್ ಟು ಮೂರು. ಏನಂತ ಬರೀತೀರಾ? ಎಕ್ಸಿಗೆ ಎರಡು ಅಂತ ಬೆಲೆ ಕೊಟ್ಟರೆ ವೈ ಬೆಲೆ ಎಷ್ಟು ಬರ್ತದೆ ನಮಗೆ? ಮೂರು ಬರ್ತದೆ. ನಾಲ್ಕು ಸಮ ನಾಲ್ಕು ಪರಿಹಾರ ಕಂಡುಹಿಡೀರಿ ಅಂತ ಕೇಳಿದಾರಲ್ವಾ? ನಾಲ್ಕು ಪರಿಹಾರ ಒಂದು ಲೆಕ್ಕಕ್ಕಾಯ್ತು. ಇನ್ನು ನೆಕ್ಸ್ಟ್ ಲೆಕ್ಕ ನೋಡಿ ಮಕ್ಕಳೇ, ಈ ಲೆಕ್ಕ ಆಗೋತ್ತಿಗೆ ನಿಮ್ಗೆ ಅಂದಾಜು ಹೀಗೆ ಮಾಡೋದು ಅಂತ ಗೊತ್ತು. ನಿಮಗೆ ಬಾಯಿಗೆ ಬಂದ ನಂಬರ್ ಹಾಕ್ಬೋದು, ಎಕ್ಸಿಗೆ ಒಂದು ಬೆಲೆ ಹಾಕ್ಕೊಟ್ಟು ವೈಯ ಬೆಲೆಯನ್ನು ಕಂಡುಹಿಡಿಯೋದು. ನೀವು ಪಾಸ್ ಮಾಡಿ ಇದನ್ನು ಆನ್ಸರನ್ನು ಕಂಡುಹಿಡ್ಕೊಳ್ಳಿ ಮಕ್ಕಳೇ. ನೀವು ಹೀಗೆ ಕಲಿಯೋದು, ಮ್ಯಾಥ್ಸ್ ಕಲಿಯೋದು ವೆರಿ ಈಸಿ. ಕಲಿಬೇಕಾದ್ರೆ ಹೇಗೆ ಕಲಿಯೋದು ಅಂತ ಒಂದ್ಸಲ ಒಂದು ಲೆಕ್ಕ ಮಾಡಿ ಮಾಡಿದ್ರು ಟೀಚರ್ಸ್ ಅಂತ ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಂಡು ನೆಕ್ಸ್ಟನ್ನು ನೀವೇ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಆಮೇಲೆ ಮಾಡಿ ಅಕಸ್ಮಾತ್ ನಿಮಗೆ ಗೊತ್ತಾಗಿಲ್ಲದೆ ಮತ್ತೆ ಬೇಕಾದರೆ ಪುನಃ ಕೇಳ್ಕೊಳ್ಳಿ ಅಥವಾ ನೋಡ್ಕೊಳ್ಳಿ, ವಿಡಿಯೋ ನೋಡಿ ಪುನಃ ಮಾಡ್ಕೊಳ್ಳಿ. ಓಕೆ, ಈಗ ಎಕ್ಸಿಗೆ ನಾವು ಪೈ ಇಂಟು ಎಕ್ಸ್ ಅಂತ ಕೊಟ್ಟಿದ್ದಾರೆ. ಪೈ ಎಕ್ಸಿಗೆ ನಾವೇನು ಹಾಕೊಳ್ಳೋಣ? ಝೀರೋ ಅಂತ ಹಾಕೊಳ್ಳೋಣ. ಪ್ಲಸ್ ವೈ ಈಕ್ವಲ್ ಟು ಒಂಬತ್ತು. ಸೊನ್ನೆಯಿಂದ ಯಾವುದನ್ನೇ ಗುಣಿಸಿದ್ರೆ ನಮ್ಗೆ ಏನು ಬರುತ್ತೆ? ಆನ್ಸರ್ ಸೊನ್ನೆ ಬರುತ್ತೆ. ಪ್ಲಸ್ ವೈ ಈಕ್ವಲ್ ಟು ಒಂಬತ್ತು. ಆಗ ಸೊನ್ನೆಗೆ ವೈ ಸೇರಿಸಿದಾಗ ವೈ ಎ ವೈ ಈಕ್ವಲ್ ಟು ಒಂಬತ್ತು ಅಂತ ಬರ್ತೀನಿ. ಇಲ್ಲಿ ಉತ್ತರ ಏನು ಬರ್ತೀನಿ? ಎಕ್ಸ್ ಸೊನ್ನೆ ಹಾಕಿದಾಗ ವೈ ಎಸ್ ಬಂತು? ಒಂಬತ್ತು ಬಂತು ಅಂತ ಬರಿತೀನಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಈ ಎಕ್ಸ್ಗೆನೆ ಪುನಃ pi x plus y equal to ಒಂಬತ್ತು. ಬರೇ ಎಕ್ಸಿಗೆ ಮಾತ್ರ ಬೆಲೆ ಹಾಕ್ಬೇಕಾ? ವೈ ಬೆಲೆ ಚೇಂಜ್ ಮಾಡಬಾರ್ದಾ? ಈಗ ಲಾಸ್ಟಲ್ಲಿ ನಾನು ಬರೇ ಎಕ್ಸಿಗೆ ಬೆಲೆ ಕೊಟ್ಟೆ, ಇಲ್ಲಿ ಬೇಕಾದ್ರೆ ನೀನು ವೈಗೆ ಬೇಕಾದ್ರೂ ಬೆಲೆ ಕೊಟ್ಕೋಬಹುದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾನು ವೈಗೆ ಬೆಲೆ ಕೊಡ್ತೀನಿ ನೋಡೋಣ. ಪೈ ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಒಂಬತ್ತು, ಒಂದು ಅಂತ ಇಲ್ಲಿ ಕೊಟ್ಟೆ. Pi x is equal to ಒಂಬತ್ತು, ಈಕ್ವಲ್ ಟು ಒಂಬತ್ತು ಇದೆಯಲ್ಲ, is equal to ಒಂಬತ್ತು. ಇದನ್ನು ಪ್ಲಸ್ ಒಂದನ್ನು ಆಚೆ ತಂದಾಗ ಏನಾಗುತ್ತೆ? ಮೈನಸ್ ಒಂದು. ಹಾಗೆ ಎಷ್ಟು ಬಂತು? ಒಂಬತ್ತರಿಂದ ಒಂದು ಹೋದ್ರೆ ಎಂಟು ಬಂತು. Pi x is equal to ಒಂಬತ್ತು. ಆಗ ಎಕ್ಸ್ ಬೆಲೆ ಎಷ್ಟಾಗುತ್ತೆ ಮಕ್ಕಳೇ? ನೋಡಿ, ಇಲ್ಲಿ ಗುಣಿಸು ಇರೋದು, ಗುಣಿಸು ಇದ್ದಾಗ ಇದನ್ನು ಬೈ ಮಾಡಬೇಕು. ಎಂಟು ಇದು ಕೆಳಗೆ ಬರ್ತದೆ, ಬೈ ಪೈ. ಅರ್ಥ ಆಯ್ತಲ್ಲ? ಆಗ ಎಕ್ಸ್ ಬೆಲೆ ಆಗ ಹೇಗೆ ಬರಿತೀರಾ? ಎಕ್ಸ್ ಬೆಲೆ ನಾವು ಎಂಟು ಬೈ ಪೈ ಅಂತ ಹಾಕಿದ್ರೆ ವೈ ಬೆಲೆ ಎಷ್ಟು ಸಿಗ್ತದೆ ನಮಗೆ? ವೈ ಬೆಲೆ ಒಂದು ಅಂತ ಕೊಟ್ಟಿದ್ದಕ್ಕೆ ನನಗೆ ಎಕ್ಸ್ ಬೆಲೆ ಎಷ್ಟು ಸಿಕ್ತು? ಎಂಟು ಬೈ ಪೈ ಸಿಕ್ತು. ಅರ್ಥ ಆಯ್ತಲ್ವಾ? ಇಲ್ಲಿ ನಾನು ಎಕ್ಸ್ ಬೆಲೆ ಬದಲು ವೈ ಬೆಲೆಯನ್ನು ಚೇಂಜ್ ಮಾಡಿ ಹಾಕಿದ್ದೀನಿ. ಓಕೆ, ಈಗ ಇದಕ್ಕೆ ನಾವು ವೈ ಬೆಲೆಯನ್ನೇ ಹಾಕೋಣ. ಈಕ್ವಲ್ ಟು ಒಂಬತ್ತು. ಆಗ ಇಲ್ಲಿ ಎಕ್ಸ್ ಪೈ ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಒಂಬತ್ತು. Pi x is equal to ಒಂಬತ್ತು, ಇದೀಚೆ ಬಂದಾಗ ಮೈನಸ್ ಎರಡಾಗುತ್ತೆ. ಆಗ ಒಂಬತ್ತರಿಂದ ಎರಡು ಕಳೆದ್ರೆ ಎಷ್ಟು ಮಕ್ಕಳೇ? ಏಳು. Pi x is equal to ಏಳು, ಎಕ್ಸ್ is equal to ಏಳು ಬೈ ಪೈ. ಈಗ ಇಲ್ಲಿಗೆ ಎರಡು ಸಲ ನಾನು ಇಲ್ಲಿಗೂ ವೈ ಬೆಲೆ ಕೊಟ್ಟೆ. ಆಗ ಇಲ್ಲಿ ಉತ್ತರ ಬರಿಬೇಕಾದ್ರೆ ಎಕ್ಸ್ ಬೆಲೆ ಎಷ್ಟಾಗುತ್ತೆ? ಏಳು ಬೈ ಪೈ ಆಗುತ್ತೆ. ವೈ ಬೆಲೆ ಎಷ್ಟು ಕೊಟ್ಟಿದ್ದೀನಿ? ಎಂಟು ಕೊಟ್ಟರೆ. ಈಗ ನಾನು ಎಕ್ಸ್ಗೆ ಕೊಡೋಣ ಬೆಲೆ, ಇದರಲ್ಲಿ ಎಕ್ಸಿಗೆ ಕೊಡೋಣ. ಎಷ್ಟು ಕೊಡ್ತೀರಾ? ಇಲ್ಲಿ ಎಕ್ಸಿಗೆ ಮೈನಸ್ ಒಂದನ್ನು ಕೊಡಿ, ಪ್ಲಸ್ ವೈ ಈಕ್ವಲ್ ಟು ಒಂಬತ್ತು. ಒಂದು ಇಂಟು ಪೈ ಎಷ್ಟಾಗುತ್ತೆ? ಮೈನಸ್ ಪೈ ಆಗುತ್ತೆ ಅಲ್ವಾ? Minus pi plus y equal to ಒಂಬತ್ತು. ವೈ ಈಕ್ವಲ್ ಟು ಒಂಬತ್ತು, ಇದು ಆಚೆಗೆ ಹೋದಾಗ ಏನಾಯಿತು? Plus pi. ಇಷ್ಟನ್ನ ಬರ್ದಿಡಿ ಮಕ್ಕಳೇ. ವೈ ಈಕ್ವಲ್ ಟು ಒಂಬತ್ತು ಪ್ಲಸ್ ಪೈ. ಪೈಯ ಬೆಲೆ ಇಪ್ಪತ್ತೆರಡು ಬೈ ಏಳು ಅಂತ ಮಾಡಿ ಭಿನ್ನರಾಶಿಯಲ್ಲಿ ಬೇಕಾದ್ರೂ ಬರಿಬೋದು, ಅಥವಾ ಹೀಗೆ ಬರೆದಿಟ್ರು ಓಕೆ. ನೆಕ್ಸ್ಟ್ ಲೆಕ್ಕ, ನಾಲ್ಕಾಯ್ತಲ್ವಾ? ಈಗ ಎಕ್ಸ್ is equal to ನಾಲ್ಕು ವೈ ಅಂತ ಕೊಟ್ಟಿದ್ದಾರೆ. ಆ ಲೆಕ್ಕ ಮಾಡೋಣ. Is equal to ನಾಲ್ಕು ವೈ. ಈಗ ಎಕ್ಸ್ ಬೆಲೆ ಹಾಕಿ, ಎಕ್ಸ್ ಬೆಲೆ ಒಂದು ಹಾಕೋಣ, ಈಕ್ವಲ್ ಟು ನಾಲ್ಕು ಇಂಟು ವೈ. ಆಗ ವೈ ಈಕ್ವಲ್ ಟು ಒಂದು ಬೈ ನಾಲ್ಕು. ಮಕ್ಕಳೇ, ಇಲ್ಲಿ ಇಂಟು ಇರೋದು ನೋಡಿ, ಯಾವಾಗಲೂ ಯೋಚನೆ ಇರಬೇಕು. ಪ್ಲಸ್ ಇದ್ರೆ ಈಕ್ವಲ್ ಟಿಂದ ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ಇಲ್ಲಿ ಮೈನಸ್ ಚಿಹ್ನೆ ಇದೆ, ಈಕ್ವಲ್ ಟಿಂದ ಆಚೆಗೆ ಹೋಗುವಾಗ ಏನಾಗುತ್ತೆ? ಪ್ಲಸ್ ಚಿಹ್ನೆ ಆಗುತ್ತೆ. ಯಾವಾಗಲೂ ಯೋಚನೆ ಇಟ್ಕೊಂಡಿರ್ಬೇಕು. ಪ್ಲಸ್ ಚಿಹ್ನೆ ಈ ಕಡೆ ಇದ್ದು ಈಕ್ವಲ್ ಟು ಚಿಹ್ನೆ ಇಲ್ಲಿದ್ರೆ ಪ್ಲಸ್ ಈ ಕಡೆ ಹೋಗುವಾಗ ಮೈನಸ್ ಚಿಹ್ನೆ ಆಗುತ್ತೆ. ಮೈನಸ್ ಇದ್ದಿದ್ದು ಈಕ್ವಲ್ ಟಿಂದ ಆಚೆ ಹೋಗುವಾಗ ಪ್ಲಸ್ ಆಗುತ್ತೆ. ಅದೇ ಬೈ ಅಂತಿದ್ರೆ, ಈಗ ನೋಡಿ ಇಲ್ಲಿ ಆ, ಭಾಗಿಸುವಂಥದ್ದಿದ್ರೆ ಭಾಗಿಸು ಒಂದು ಬೈ ನಾಲ್ಕು ಈ ರೀತಿ ಇದ್ರೆ ಈಚೆಗೆ ಹೋಗುವಾಗ ಏನಾಗುತ್ತೆ? ನಾಲ್ಕು ಇಂಟು ಅಂತ ಬರುತ್ತೆ. ಇಲ್ಲಿ ಬೈ ಇದ್ದಿದ್ರೆ ಇಲ್ಲಿ ಗುಣಿಸೋದು, ಗುಣಿಸ್ಬೇಕಾಗತ್ತೆ. ಒಂದು ವೇಳೆ ಎರಡು ಎಕ್ಸ್ ಅಂತ ಗುಣಿಸೋ ಇದ್ದಿದ್ರೆ ನೆಕ್ಸ್ಟ್ ಇಲ್ಲಿ ಹೋಗುವಾಗ ನಾನು ಏನ್ ಮಾಡ್ತೀನಿ? ಎಕ್ಸ್ ಭಾಗಿಸು ಅಂತ ಮಾಡ್ತೀನಿ. ಇದನ್ನ ಎರಡು ಗುಣಿಸು ಎಕ್ಸ್ ಅಂತಿದ್ರೆ ಇದನ್ನ ನಾನು ಇಲ್ಲಿಗೆ ತರುವಾಗ ಭಾಗಿಸು ಅಂತ ಮಾಡ್ತೀನಿ. ಇದೇ ನೀವು ಯಾವಾಗ್ಲೂ ತಪ್ಪು ಮಾಡುವಂತ ಲೆಕ್ಕ ಇದೆ. ಎರಡು ಎಕ್ಸ್ ಅಂತಿರುತ್ತೆ, ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ ಎಕ್ಸ್ ಮೈನಸ್ ಎರಡು ಅಂತ. ಇದು ತಪ್ಪು ಅಲ್ವಾ? ಯಾಕೆ ಎರಡು ಎಕ್ಸ್ ಅಂತಿರೋದು, ಆಗ ನಾವೇನ್ ಮಾಡ್ಬೇಕು? ಬೈ ಮಾಡ್ಬೇಕಾಗುತ್ತೆ. ಎರಡು ಗುಣಿಸು ಅಂತಿರೋದು ಇಲ್ಲಿ, ಅಲ್ಲಿಗೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಇಲ್ಲಿ ಬೈ ಅಂತಿದ್ರೆ ಅಲ್ಲಿಗೆ ಬೇಕಾ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಇದೆರಡು ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ಇದಕ್ಕೆ ಸರಿ ಮಾಡ್ಕೊಂಡ್ರೆ ಲೆಕ್ಕ ಮಾಡ್ಲಿಕ್ಕೆ ಈಸಿ. ಸೊ ಈಗ ವೈ ಬೆಲೆ ಎಷ್ಟಾಯ್ತು? ಒಂದು ಬೈ ನಾಲ್ಕು. ಆಗ ನಾನು ಬರಿತೀನಿ ಇಲ್ಲಿ ಎಕ್ಸ್ ಬೆಲೆ ಒಂದು ಅಂತ ಕೊಟ್ರೆ ವೈ ಬೆಲೆ ಎಷ್ಟಾಗುತ್ತೆ? ಒಂದು ಬೈ ನಾಲ್ಕಾಗುತ್ತೆ. ನೆಕ್ಸ್ಟ್ ಲೆಕ್ಕ ಇದೇ ಥರದ್ದು, ಇದಕ್ಕೇನೆ ಹಾಕೊಳ್ಳಿ. ಎಕ್ಸ್ is equal to ನಾಲ್ಕು ವೈ. ಈಗ ನಾನು ಎಕ್ಸ್ is equal to ನಾಲ್ಕು ಇಂಟು ಒಂದು ಅಂತ ಹಾಕೋಣ. ವೈ ಬೆಲೆ ಎಷ್ಟು ಹಾಕೋಣ? ಒಂದು ಹಾಕೋಣ. ಆಗ ನಾಲ್ಕೊಂದ್ಲಿ ನಾಲ್ಕು. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? ನಾಲ್ಕು. ಆಗ ಎಕ್ಸ್ ಫಸ್ಟ್ ಬರಿಬೇಕು, ನಾಲ್ಕು. ಇನ್ನೊಂದೇನಾಯಿತು? ವೈ ಬೆಲೆ ಒಂದು. Next x is equal to ನಾಲ್ಕು ವೈ. ಈಗ ವೈ ಬೆಲೆ ಹಾಕೋಣ, ನಾಲ್ಕು ಇಂಟು ಮೈನಸ್ ಎರಡು ಅಂತ ಹಾಕೋಣ. ಆಗ ಎಷ್ಟಾಗುತ್ತೆ? ಮೈನಸ್ ಎಂಟು. ಆಗ ಎಕ್ಸ್ ಬೆಲೆ ಎಷ್ಟು? ಮೈನಸ್ ಎಂಟು. ಮೈನಸ್ ಎಂಟು ಎಕ್ಸ್ ಬೆಲೆ, ವೈ ಬೆಲೆ ಎಷ್ಟು ಹಾಕಿದಾಗ? ಮೈನಸ್ ಎರಡು ಹಾಕಿದಾಗ. ಅರ್ಥ ಆಯ್ತಲ್ವಾ? Next x is equal to ನಾಲ್ಕು ವೈ. ಈಗ ನಾನೇನ್ ಮಾಡ್ತೀನಿ? ಎಕ್ಸಿಗೆ ಬೆಲೆ ಹಾಕೋಣ. ಎಕ್ಸ್ಗೆ ಒಂದು ನಾಲ್ಕು ಅಂತ ಹಾಕ್ತೀನಿ, ಈಕ್ವಲ್ ಟು ನಾಲ್ಕು ವೈ. ಆಗ ವೈ ಈಕ್ವಲ್ ಟು ಈ ನಾಲ್ಕು, ನಾಲ್ಕು ಬೈ, ಇಲ್ಲಿ ಇಂಟು ಇರೋದು, ಇಲ್ಲಿ ಏನ್ ಮಾಡ್ತೀವಿ ನಾವು? ಭಾಗಿಸ್ತೀವಿ, ಬೈ ಹಾಕಿ ಭಾಗಿಸ್ತೀವಿ. ಆಗ ಎಷ್ಟು ಬರ್ತದೆ? ವೈ ಬೆಲೆ ಒಂದಾಗುತ್ತೆ. ಆಗ ಉತ್ತರ ಬರಿಬೇಕಾದ್ರೆ ಎಕ್ಸ್ ಬೆಲೆ ನಾಲ್ಕು ಹಾಕಿದ್ರೆ ವೈಗೆ ಉತ್ತರ ಎಷ್ಟು ಬರ್ತದೆ ನನಗೆ? ಒಂದು ಬರ್ತದೆ. ಇದನ್ನೆಲ್ಲ ಲಾಸ್ಟಿಗೆ ಬರ್ಕೊಳ್ಬೇಕು. ಏನಂತ ಬರಿತೀರಾ? ಲೆಕ್ಕ ಆದ್ಮೇಲೆ ಇದು ಯಾವುದೆಲ್ಲ ಅದರ ಪರಿಹಾರಗಳು ನಾಲ್ಕು ಹಾಕಿದಾಗ ನನಗೆ ಒಂದು ಬಂತು. ಮೈನಸ್ ಎಂಟು ಅಂತ ಹೇಳಿದ್ರೆ ಮೈನಸ್ ಎರಡು ಬರ್ತದೆ. ಎಕ್ಸ್ ಬೆಲೆ ಒಂದು ಅಂತ ನಾಲ್ಕು ಅಂತ ಹಾಕಿದ್ರೆ ವೈ ಬೆಲೆ ಒಂದು ಬರ್ತದೆ. ಇಲ್ಲಿ ನಾನು ಎಕ್ಸ್ ವೈ ಬೆಲೆ ಮೈನಸ್ ಎರಡು ಅಂತ ಹಾಕಿದೆ, ನನಗೆ ಉತ್ತರ ಎಕ್ಸ್ ಬೆಲೆ ಮೈನಸ್ ಎಂಟು ಸಿಕ್ತು. ಈ ರೀತಿ ನೀವು ಬರ್ಬೇಕು. ಇದು ಪರಿಹಾರಗಳು ಅಂತೇಳಿ ನಾಲ್ಕು ಪರಿಹಾರನು ಜೊತೆಗೆ ಬರಿಬೇಕಾಯ್ತಾ. ಥರ್ಡ್ ಮೈನ್ ಮಕ್ಕಳೇ, ಥರ್ಡ್ ಮೈನಲ್ಲಿ ಏನಂತ ಕೇಳಿದ್ದಾರೆ ಅಂತ ಹೇಳಿದ್ರೆ ಎಕ್ಸ್ ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪರಿಹಾರವಾಗುತ್ತೆ ಮತ್ತು ಯಾವುದು ಆಗುವುದಿಲ್ಲ ಎಂದು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸ್ ಇದ್ದ ಜಾಗದಲ್ಲಿ ಈ ಬೆಲೆಯನ್ನು ಹಾಕಿ ವೈಗೆ ಈ ಬೆಲೆ ಬರ್ತದಾ ನೋಡಿ ಅಂತ ಹೇಳಿರೋದು ಅಷ್ಟೇ. ಆಯ್ತಾಯ್ತಲ್ಲ. ಈಗ ನಾನು ಎಕ್ಸ್ ಇದ್ದ ಜಾಗದಲ್ಲಿ ಝೀರೋ ಹಾಕ್ತೀನಿ. ಝೀರೋ ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು. ಆಗ ಇದು ಝೀರೋ ಏನು ವ್ಯತ್ಯಾಸ ಆಗಲ್ಲ. ನಾನು ಮೈನಸ್ ಎರಡು ವೈ ಮೈ ಈಕ್ವಲ್ ಟು ನಾಲ್ಕು ಅಂತ ಬರಿತೀನಿ. ವೈ ಈಕ್ವಲ್ ಟು ನಾಲ್ಕು ಬೈ ಮೈನಸ್ ಎರಡು ಇರೋದು ಬೈ ಮಾಡಬೇಕು. ಇಂಟು ಇದ್ರೆ ಏನು ಮಾಡಬೇಕು? ಭಾಗಿಸ್ಬೇಕು. ಇಲ್ಲಿ ಗುಣಿಸು, ಎರಡು ಗುಣಿಸು ವೈ ಅಂತಿರೋದು. ಆಗ ನಾವಿಲ್ಲಿ ಬರಬೇಕಾದ್ರೆ ನಾವು ಭಾಗಿಸ್ಬೇಕು. ಆಗ ಎಷ್ಟಾಗುತ್ತೆ ಆನ್ಸರ್ ನನಗೆ? ಮೈನಸ್ ಎರಡಾಗುತ್ತೆ. ಎರಡು ಎರಡ್ಲಿ ನಾಲ್ಕು, ಮೈನಸ್ ಎರಡಾಗುತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಎರಡು ಅಂತ ಕೊಟ್ಟಿದ್ದಾರೆ. ಆಗ ಏನು ಇದು ತಪ್ಪಾಗಿದೆ ಅಲ್ವಾ? ಏನಂತ ಬರೀತೀರಿ ಇಲ್ಲಿ? ಪರಿಹಾರ ಆಗುವುದಿಲ್ಲ ಅಂತ ಬರೀತೀರಿ. ಇದು ಸೊನ್ನೆ ಸೊನ್ನೆ ಎರಡು ಪರಿಹಾರವಲ್ಲ. ಓಕೆ, ನೆಕ್ಸ್ಟ್ ಲೆಕ್ಕ. ಇದಕ್ಕೆ ಇದೇ ಸಮೀಕರಣ, ಆದ್ರೆ ನಾವೇನ್ ಮಾಡ್ಬೇಕು? ಯಾವ ಬೆಲೆಯನ್ನು ಹಾಕಬೇಕು? ಎರಡು ಎಕ್ಸಿಗೆ ಎರಡು ಹಾಕಿದಾಗ ವೈಗೆ ಸೊನ್ನೆ ಬರ್ತದೆ ಅಂತ ಕೊಟ್ಟಿದ್ದಾರೆ. ನೋಡೋಣ ಬರುತ್ತಾ ಅಂತ. ಎಕ್ಸಿಗೆ ಏನ್ ಹಾಕ್ಬೇಕು? ಎಕ್ಸಿಗೆ ಎರಡು ಹಾಕಿದಾಗ ವೈ ಬೆಲೆ ಝೀರೋ ಬರ್ತದೆ. ಈಗ ಎಕ್ಸ್ಗೆ ನಾನು ಎರಡು ಹಾಕ್ತೀನಿ. ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು. ಇಲ್ಲಿ ಮೈನಸ್ ಎರಡು ವೈ is equal to ನಾಲ್ಕು, ಈ ಕಡೆ ಬಂದಾಗ ಮೈನಸ್ ಎರಡು ಬರ್ತದೆ. ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕರಿಂದ ಎರಡು ಕಳೆದ್ರೆ ಎಷ್ಟು ಬಂತು ಮಕ್ಕಳೇ? ಎರಡು ಬರ್ತದೆ. ಆಗ ವೈ ಈಕ್ವಲ್ ಟು ಎರಡು ಬೈ ಬರ್ತದೆ. ಇದು ಎರಡು ಗುಣಿಸು ವೈ ಅಂತ ಅರ್ಥ. ಆಗ ಮೈನಸ್ ಎರಡು. ಈಗ ಎರಡೊಂದ್ಲಿ ಎರಡೊಂದ್ಲಿ, ಬಟ್ ಎಂತ ಒಂದು ಮೈನಸ್ ಒಂದು ಇಲ್ಲಿ ಬಂದಿದೆ, ಸೊನ್ನೆಗೆ ಬಂದಿದೆ ಅಂತ. ಆಗ ಏನ್ ಬರಿತೀರಾ? ಎರಡು ಮತ್ತೆ ಸೊನ್ನೆ, ಇದು ಸಹ ಪರಿಹಾರವಲ್ಲ. ಯಾವ ಸಮೀಕರಣದ? ಈ ಸಮೀಕರಣದ ಪರಿಹಾರ ಅಲ್ಲ. ನಾಲ್ಕು ಮತ್ತೆ ಸೊನ್ನೆ ಕೊಟ್ಟಿದ್ದಾರೆ. ಎಕ್ಸ್ ಬೆಲೆ ನಾಲ್ಕು ಅಂತ ಕೊಟ್ಟಾಗ ವೈ ಸೊನ್ನೆ ಆಗುತ್ತೆ. ನೋಡಿ, ನೋಡೋಣ. ಎಕ್ಸಿಗೆ ನಾನು ಎಷ್ಟು ಕೊಡ್ತೀನಿ? ನಾಲ್ಕು ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು. ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು. ಇದು ಈಚೆ ಬಂದಾಗ ಏನಾಗುತ್ತೆ ಮಕ್ಕಳೇ? ಮೈನಸ್ ನಾಲ್ಕು ಆಗುತ್ತೆ. ನಾಲ್ಕರಿಂದ ನಾಲ್ಕು ಕಳೆದ್ರೆ ಎಷ್ಟು? ಸೊನ್ನೆ. ಮೈನಸ್ ಎರಡು ವೈ ಈಕ್ವಲ್ ಟು ಸೊನ್ನೆ, ವೈ ಈಕ್ವಲ್ ಟು ಸೊನ್ನೆ ಬೈ ಮೈನಸ್ ಎರಡು. ನಮ್ಗೆ ಉತ್ತರ ಏನು ಸಿಗುತ್ತೆ ಮಕ್ಕಳೇ? ಸೊನ್ನೆನೇ ಸಿಗುತ್ತೆ. ಆಗ ಇದು ಇದರ ಪರಿಹಾರವಾಗಿದೆ. ಏನಂತ ಬರಿತೀರಾ? ನಾಲ್ಕು ಸೊನ್ನೆ ಎಕ್ಸ್ ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು ಇದರ ಪರಿಹಾರವಾಗಿದೆ ಅಂತ ಬರಿತೀರಾ. ನೆಕ್ಸ್ಟ್ ಲೆಕ್ಕ.
ರೂಟ್ ಎರಡು ಎಕ್ಸಿಗೆ ಹಾಕಿದಾಗ ಉತ್ತರ ಎಷ್ಟು ಸಿಗಬೇಕು? ನಾಲ್ಕು ರೂಟ್ ಎರಡು ಸಿಗಬೇಕು ವೈ ಬೆಲೆ. ಈಗ ಎಕ್ಸ್ ಇದ್ದ ಜಾಗದಲ್ಲಿ ನಾನು ರೂಟ್ ಎರಡು ಅಂತ ಹಾಕ್ತೀನಿ, ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು, ಮೈನಸ್ ಎರಡು ವೈ is equal to ನಾಲ್ಕು. ಇಲ್ಲಿ ಪ್ಲಸ್ ರೂಟ್ ಎರಡಿದೆ, ಆಚೆಗೆ ಬರುವಾಗ ಏನಾಗುತ್ತೆ? ಮೈನಸ್ ರೂಟ್ ಎರಡು ಆಗುತ್ತೆ. ಆಗ ವೈ ಈಕ್ವಲ್ ಟು ನಾಲ್ಕು ಮೈನಸ್ ರೂಟ್ ಎರಡು whole divided by minus two. Answer ಬಂತಾ? ಇಲ್ಲಿ ಬರಬೇಕಾಗಿದ್ದು ನನಗೆ ನಾಲ್ಕು ರೂಟ್ ಟು, ಇಲ್ಲಿ ಬಂದಿರೋದು ನಾಲ್ಕು minus root two by minus two. ಆಗ ಏನಂತ ಬರೀತೀರಾ? ರೂಟ್ ಟು ನಾಲ್ಕು ರೂಟ್ ಟು ಪರಿಹಾರವಲ್ಲ ಅಂತ ಬರೀತೀರಾ. ಲಾಸ್ಟ್ ಒನ್, ಒಂದಕ್ಕೆ ಒಂದು ವ್ಯಾಲ್ಯೂ ಹಾಕಿದ್ರೆ ಆನ್ಸರ್ ಒಂದೇ ಬರುತ್ತಂತೆ, ನೋಡೋಣ. ಎಕ್ಸ್ ವ್ಯಾಲ್ಯೂ ಒಂದು ಹಾಕಿದ್ರೆ ವೈ ವ್ಯಾಲ್ಯೂ, ಸೊ ಎಕ್ಸಿಗೆ ಒಂದು ಅಂತ ಹಾಕ್ತೀನಿ, ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು, ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕು, ಇದು ಈಚೆ ಬಂದಾಗ ಮೈನಸ್ ಒಂದಾಗುತ್ತೆ, ಮೈನಸ್ ಎರಡು ವೈ ಈಕ್ವಲ್ ಟು ನಾಲ್ಕರಿಂದ ಒಂದು ಕಳೆದ್ರೆ ಎಷ್ಟು ಬರ್ತದೆ? ಮೂರು. ಇಲ್ಲಿ ಇಂಟು ಇದೆ, ಆಗ ನ ವೈ ಈಕ್ವಲ್ ಟು ಮೂರು ಬೈ ಬಂದು ಮೈನಸ್ ಎರಡು ಅಂತ ಬರೀತೀರ. ಆಗ ಇದೇನು ಬರಬೇಕಿತ್ತು ನನಗೆ? ಒಂದು. ಆದ್ದರಿಂದ ಒಂದು ಒಂದು ಕಮ ಒಂದು ಇದು ಇದರ ಪರಿಹಾರವಲ್ಲ ಅಂತ ಬರೀತೀರ. ಓಕೆ, ಗೊತ್ತಾಯ್ತಾ? ಒಂದೇ ಒಂದು ಆನ್ಸರ್ ಕರೆಕ್ಟ್ ಯಾವುದು? ಥರ್ಡ್ ಒನ್ ಮಾತ್ರ ಕರೆಕ್ಟ್, ಮೂರನೇದು ಮಾತ್ರ ಕರೆಕ್ಟ್ ಅಲ್ವಾ? X is equal to. ಹಾಂ, ನೆಕ್ಸ್ಟ್ ಲೆಕ್ಕ ಇದೇ ಥರ ಈಸಿ ಇದೆ ಮಕ್ಕಳು, ಈ ಪಾಠ ತುಂಬ ಈಸಿ ಇದೆ ಅಲ್ವಾ? ಇಲ್ಲಿ two x plus three y equal to k ಎಂಬ ಸಮೀಕರಣಕ್ಕೆ ಎಕ್ಸ್ is equal to ಎರಡು, ವೈ is equal to ಒಂದು, ಒಂದು ಪರಿಹಾರವಾದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಎಕ್ಸ್ is equal to ಎರಡು, y is equal to one. ಎರಡು ಇಂಟು ಎಕ್ಸ್ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು? ಎರಡು ಪ್ಲಸ್ ಮೂರು ಇಂಟು ವೈ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು? One is equal to k. ಈಗ ಎರಡೆರಡ್ಲಿ ನಾಲ್ಕು, ಮೂರೊಂದ್ಲಿ ಮೂರು ಈಕ್ವಲ್ ಟು ಕೆ. ನಾಲ್ಕು ಮೂರು ಕೂಡಿಸಿದ್ರೆ ಏಳು ಬರ್ತದೆ, ಏಳು ಈಕ್ವಲ್ ಟು, ಆಗ ಕೆ ಬೆಲೆ ಎಷ್ಟಾಯ್ತು ಮಕ್ಕಳೇ? ಏಳಾಯ್ತು. ಇಷ್ಟೇ ಮುಗೀತು. ಕೆ ಎ ಬೆಲೆಯನ್ನು ಕಂಡುಹಿಡಿದು ಏನಿಲ್ಲ, ಎಕ್ಸ್ ಮತ್ತೆ ವೈ ಬೆಲೆ ಕೊಟ್ಟಿದ್ದಾರೆ, ಎಕ್ಸ್ ಇದ್ದ ಪ್ಲೇಸಲ್ಲಿ ಬೆಲೆ ಹಾಕ್ತೀರಾ, ಆಮೇಲೆ ಇಲ್ಲಿ ಗುಣಿಸ್ತೀರಾ, ಇಲ್ಲಿ ಗುಣಿಸಿ ಉತ್ತರ ಬಂದ ಉತ್ತರನ ಕೂಡಿಸಿ ಬರೆದ್ರೆ ಎಕ್ಸ್ ಬೆಲೆ ಸಿಗ್ತದೆ. ತುಂಬ ಈಸಿ ಚಾಪ್ಟರ್ ಇದು.